ಪ್ರತಿಯೊಬ್ಬ ಮೈನಾರಿಟಿ ಸ್ಟೂಡೆಂಟ್ಸ್ ಕಂಪಲ್ಸರಿ ಅಪ್ಲೈ ಮಾಡಬೇಕಾದಂತಹ ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಪ್ರಾರಂಭವಾಗಿದೆ. ಇದು ಪ್ರೀ ಮ್ಯಾಟ್ರಿಕ್ ಸ್ಕಾಲರ್ಶಿಪ್ ಒಂಬತ್ತನೇ ತರಗತಿ ಮತ್ತು ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಅನ್ವಯಿಸುತ್ತದೆ. ಓಕೆ, ಒಂಬತ್ತನೇ ತರಗತಿ ಗರ್ಲ್ಸ್ ಇರಲಿ ಅಥವಾ ಬಾಯ್ಸ್ ಇರಲಿ, ಪ್ರತಿಯೊಬ್ಬರು ಹುಡುಗರಿರಲಿ ಅಥವಾ ಹುಡುಗಿಯರಿರಲಿ, ಪ್ರತಿಯೊಬ್ಬರಿಗೂ ಅನ್ವಯಿಸುತ್ತದೆ. ಪ್ರತಿಯೊಬ್ಬರು ಯಾರೆಲ್ಲ ಮುಸ್ಲಿಂ, ಕ್ರಿಶ್ಚಿಯನ್, ಬೌದ್ಧ, ಪಾರ್ಸಿ ಹಾಗೂ ಜೈನ ವಿದ್ಯಾರ್ಥಿಗಳಿದ್ದೀರಾ, ಆ ಒಂದು ಕಾಸ್ಟಿಗೆ ಒಳಪಡುವ ವಿದ್ಯಾರ್ಥಿಗಳಿದ್ದರೆ ಕಂಪಲ್ಸರಿ ಒಂದು ಸ್ಕಾಲರ್ಶಿಪ್ ಅಪ್ಲೈ ಮಾಡಲೇಬೇಕಾಗುತ್ತೆ. ಇಲ್ಲದಿದ್ದರೆ ನಿಮ್ಮ ಎನ್ ಎಸ್ ಪಿ ಸ್ಕಾಲರ್ಶಿಪ್ ಕೂಡ ಬರೋಲ್ಲ, ಇಲ್ಲದಿದ್ದರೆ ನಿಮ್ಮ ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಕೂಡ ಬರೋದಿಲ್ಲ. ಓಕೆ, ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಈ ಒಂದು ಇನ್ಫಾರ್ಮೇಷನನ್ನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳಿ. ಯಾರು ಹೊಸದಾಗಿ ನೋಡ್ತಾ ಇದ್ದಾರಲ್ಲ, ಮಿಸ್ ಮಾಡದೆ ಕೆಳಗಡೆ ರೆಡ್ ಬಟನ್ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡೆಲ್ಲ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಇನ್ನಿತರ ಮುಖ್ಯವಾದಂಥ ವಿಡಿಯೋಗಳು ತಕ್ಷಣದಲ್ಲಿ ತಿಳಿದುಕೊಂಡು ಸರಿಯಾಗಿ ಸರಿಯಾದ ವೇಳೆಯಲ್ಲಿ ಅಪ್ಲಿಕೇಶನ್ ಹಾಕಿಕೊಳ್ಳೋರಾಗ್ತೀರಾ. ಇಲ್ಲ, ಇತ್ತೀಚಿನ ಸುದ್ದಿ ಅಂತೇಳಿ ಒಂದು ಅಧಿಸೂಚನೆಯನ್ನು ಕೊಟ್ಟಿದ್ದಾರೆ. ಇದರಲ್ಲಿ ನೋಡಿ, ಕರ್ನಾಟಕ ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಾದಂತಹ ಇವೆಲ್ಲ ಆಲ್ರೆಡಿ ಹೇಳಿದ್ದೇನಲ್ಲ, ಮುಸ್ಲಿಂ, ಕ್ರಿಶ್ಚಿಯನ್, ಬೌದ್ಧ, ಪಾರ್ಸಿ ಹಾಗೂ ಜೈನ, ಇವೆಲ್ಲ ವಿದ್ಯಾರ್ಥಿಗಳು ಅಲ್ಪಸಂಖ್ಯಾತರ ವಿದ್ಯಾರ್ಥಿಗಳಾಗಿರ್ತಾರೆ. ಈ ಒಂದು ಅಲ್ಪಸಂಖ್ಯಾತ ವಿದ್ಯಾರ್ಥಿ ವೇತನ ಪಡೆಯಲು ವಿದ್ಯಾರ್ಥಿಗಳು ರಾಷ್ಟ್ರೀಯ ಅಂದರೆ ವಿದ್ಯಾರ್ಥಿಗಳು ಏನು ಮಾಡ್ಬೇಕಂದ್ರೆ ಎನ್ ಎಸ್ ಪಿ ಕೂಡ ಭಾಳಷ್ಟು ಎಲ್ಲ ವಿದ್ಯಾರ್ಥಿಗಳು ಎನ್ ಎಸ್ ಪಿ ಅಪ್ಲೈ ಮಾಡಿದ್ದೀರಾ. ಎಲ್ ಎಸ್ ಪಿ ದಿನಾಂಕ ಕೂಡ ಈಗ ಆಲ್ರೆಡಿ ಮುಗಿದಿದೆ. ಆದರೆ ಈಗ ರಾಜ್ಯ ವಿದ್ಯಾರ್ಥಿ ವೇತನ ತಂತ್ರಾಂಶ ಎಸ್ ಎಸ್ ಪಿಯಲ್ಲಿ ಕೂಡ ನೀವು ಈ ಒಂದು ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಎಸ್ ಎಸ್ ಪಿಯಲ್ಲಿ ಕೂಡ ಕಂಪಲ್ಸರಿಯಾಗಿ ನೀವು ರಿಜಿಸ್ಟ್ರೇಷನ್ ಮಾಡಿಕೊಳ್ಬೇಕಾಗುತ್ತೆ. ಆದಷ್ಟು ಬೇಗನೆ ಈ ವಿಡಿಯೋ ನೋಡಿದ ತಕ್ಷಣ ನೀವು ಎಸ್ ಎಸ್ ಪಿ ರಿಜಿಸ್ಟ್ರೇಷನ್ ಮಾಡಿಕೊಳ್ಳಲು ಪ್ರಯತ್ನಿಸಿ, ರಿಜಿಸ್ಟ್ರೇಷನ್ ಮಾಡಿಕೊಳ್ಳಿ, ವೇಟ್ ಮಾಡಬೇಡಿ. ಇಂಗ್ಲೀಷ್ನಲ್ಲಿ ಅದರ ಬಗ್ಗೆ ಇನ್ಫಾರ್ಮೇಷನ್ ನೋಡಿ. To avail scholarship for minorities, Karnataka student should apply both under National Scholarship Portal ಅಂದರೆ N S P and State Scholarship Portal S S P. ಎರಡೂ ಕೂಡ ಕಂಪಲ್ಸರಿಯಾಗಿ ಅಪ್ಲೈ ಮಾಡಿದ್ರೆ ಮಾತ್ರ ನಿಮಗೆ ಒಂದು ಸರಿಯಾಗಿ ಅಮೌಂಟ್ ಬರಲು ಸಾಧ್ಯ. ಇಲ್ಲದಿದ್ದರೆ ಸ್ಕಾಲರ್ಶಿಪ್ ಅಮೌಂಟ್ ಬರಲು ಸಾಧ್ಯವಿಲ್ಲ. ಓಕೆನಾ? ಆಲ್ರೆಡಿ ಎಲ್ಲರಿಗೂ ಗೊತ್ತಿರೋ ಹಾಗೆ ಒಂದರಿಂದ ಎಂಟನೇ ತರಗತಿವರೆಗೆ ಎಲ್ಲರಿಗೂ ಸ್ಕಾಲರ್ಶಿಪ್ ರದ್ದಾಗಿದೆ. ಅಂದರೆ ಮುಸ್ಲಿಂ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ರದ್ದಾಗಿದೆ. ಆದ ಕಾರಣ ಯಾವೆಲ್ಲ ವಿದ್ಯಾರ್ಥಿನಿಯರು ಅಥವಾ ವಿದ್ಯಾರ್ಥಿಗಳು ಒಂಬತ್ತನೇ ತರಗತಿ ಮತ್ತು ಹತ್ತನೇ ತರಗತಿ ಕಲಿಯುತ್ತಿದ್ದರೆ ಪ್ರತಿಯೊಬ್ಬರು ಒಂದು ಎಸ್ ಎಸ್ ಪಿಯಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಳ್ಳಿ. ಓಕೆನಾ? ಈ ಮಂತ್ ಲಾಸ್ಟ್ ಡೇಟ್ ಇದೆ, ಅಂದರೆ ಮಾರ್ಚ್ ಮೂವತ್ತೊಂದು ಕೊನೆಯ ದಿನಾಂಕವಿದೆ. ಆದಷ್ಟು ಬೇಗನೆ ನಿಮಗೆ ಈ ಮೆಸೇಜ್ ಸಿಕ್ಕ ತಕ್ಷಣ ಪ್ರತಿಯೊಬ್ಬರಿಗೂ ಈ ಮೆಸೇಜ್ ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಈ ವಿಡಿಯೋ ಶೇರ್ ಮಾಡಿ. ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಅನ್ನೋದು ಕೂಡ ನಿಮಗೆ ತಿಳಿಸ್ತೀನಿ. ಇಲ್ಲಿ ವಿದ್ಯಾರ್ಥಿಗಳಿಗೆ ಇನ್ನೊಂದು ಮುಖ್ಯವಾದ ಮಾಹಿತಿ ಕೊಟ್ಟಿದ್ದಾರೆ. ಆತ್ಮೀಯ ವಿದ್ಯಾರ್ಥಿಗಳೇ, ನಿಮ್ಮ ಸ್ಕಾಲರ್ಶಿಪ್ ಮೊತ್ತವನ್ನು ನಿಮ್ಮ ಖಾತೆಗಳಿಗೆ ಜಮಾ ಮಾಡುವುದರಿಂದ ದಯವಿಟ್ಟು ನಿಮ್ಮ ಆಧಾರ್ ಸೀಡೆಡ್ ಬ್ಯಾಂಕ್ ಖಾತೆಗಳನ್ನು ಸಕ್ರಿಯವಾಗಿರಿಸಿರಿ. ಅಂದರೆ ನಿಮ್ಮ ಅಕೌಂಟ್ಗಳನ್ನು ಆ್ಯಕ್ಟಿವ್ ಮಾಡ್ಕೊಳ್ಳಿ. ಅಂದರೆ ಅದಕ್ಕೆ ಹಣ ನೀವು ಕ್ರೆಡಿಟ್ ಆ್ಯಂಡ್ ಡೆಬಿಟ್ ಮಾಡ್ತಾ ಇರಬೇಕು, ಹಣ ತುಂಬೋದು ಅದು ತೆಗೆದುಕೊಳ್ಳೋದು ಮಾಡ್ತಾ ಇರಬೇಕು. ಒಂದು ವೇಳೆ ಅದು ಏನಾದರೂ ಬಂದಾಗಿದ್ದರೆ ನಿಮ್ಮ ಸ್ಕಾಲರ್ಶಿಪ್ ಅಮೌಂಟ್ ಬರಲು ಸಾಧ್ಯವಿಲ್ಲ. ಅದು ಆಧಾರ್ ಕಾರ್ಡ್ ಸೀಡೆಡ್ ಆಗಿದೆ ಇಲ್ಲ ಅನ್ನೋ ಬಗ್ಗೆ ಕೂಡ ನಿಮ್ಮ ಬ್ಯಾಂಕಿಗಳಿಗೆ ಹೋಗಿ ಭೇಟಿಯಾಗಿ ಅದರ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಬೇಕಾಗುತ್ತೆ. ಪ್ರತಿಯೊಬ್ಬ ವಿದ್ಯಾರ್ಥಿನಿಯರು ಯಾರೆಲ್ಲ ಎನ್ ಎಸ್ ಪಿ ಅಪ್ಲೈ ಮಾಡಿದ್ದೀರಾ, ಪ್ರತಿಯೊಬ್ಬರು ನಿಮ್ಮ ಬ್ಯಾಂಕ್ಗಳು ಸೀಡೆಡ್ ಇದೆಯಾ ಇಲ್ಲ, ಅದು ಸಕ್ರಿಯವಾಗಿದೆ ಏನಿಲ್ಲ ಅಂತೇಳಿ ತಿಳಿದುಕೊಳ್ಳೋದು ಭಾಳಷ್ಟು ಒಳ್ಳೆಯದು, ತಿಳಿದುಕೊಳ್ಳಿ. ಓಕೆನಾ? ನಿಮ್ಮ ಬ್ಯಾಂಕ್ಗಳಲ್ಲಿ ಹೋಗಿ ಅದು N P C I link ಆಗಿದೆ ಇಲ್ಲ ಅನ್ನೋದ್ರ ಬಗ್ಗೆ, ಅಥವಾ ಆಧಾರ್ ಕಾರ್ಡ್ ಸೀಡೆಡ್ ಆಗಿದೆ ಅನ್ನೋ ಬಗ್ಗೆ, ಆ ಒಂದು ಬ್ಯಾಂಕ್ ಅಕೌಂಟ್ ಚಾಲ್ತಿಯಲ್ಲಿ ಇದೆಯಾ ಇಲ್ಲ ಅನ್ನೋ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನಿಮ್ಮ ಬ್ಯಾಂಕ್ಗಳಲ್ಲಿ ನಿಮ್ಮ ನಿಮ್ಮ ಬ್ಯಾಂಕ್ಗಳಲ್ಲಿ ಹೋಗಿ ತಿಳಿದುಕೊಳ್ಳಿ.
ಓಕೆನಾ? ಈಗ ಈಗ ತಿಳಿದುಕೊಳ್ಳುವಂತೆ ಮುಖ್ಯವಾದ ಅಂಶ ಇಲ್ಲಿ N S S P pre matric ಒಂಬತ್ತು ಮತ್ತು ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಮಾತ್ರ ಅಂತ ಕೊಟ್ಟಿದ್ದಾರೆ. ಇದರ ಅರ್ಥ ಒಂದರಿಂದ ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಎಸ್ ಎಸ್ ಪಿ ಅಪ್ಲಿಕೇಶನ್ ಹಾಕಲು ಬರೋದಿಲ್ಲ. ಓಕೆನಾ? ಎಸ್ ಎಸ್ ಪಿ ಓನ್ಲಿ ಒಂಬತ್ತು ಮತ್ತು ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ, ಅದು ಗರ್ಲ್ಸ್ ಇರಲಿ ಬಾಯ್ಸ್ ಇರಲಿ ಎಲ್ಲರಿಗೂ ಸಂಬಂಧಪಡುತ್ತೆ. ಓಕೆನಾ? ಆಮೇಲೆ ಸ್ಕಾಲರ್ಶಿಪ್ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರಕ್ಕೆ ಆನ್ಲೈನ್ ಅಪ್ಲಿಕೇಶನ್ ಆಹ್ವಾನಿಸಲಾಗಿದೆ. ಪ್ರತಿಯೊಬ್ಬರು ಮಿಸ್ ಮಾಡದೆ ಅಪ್ಲಿಕೇಶನ್ ಹಾಕಿಕೊಳ್ಳಿ. ಈಗ ಯಾವ ರೀತಿ ಅಪ್ಲಿಕೇಶನ್ ಹಾಕಿಕೊಳ್ಬೇಕು ಅನ್ನೋ ಬಗ್ಗೆ ಕೂಡ ನಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಇದು ನಿಮಗೆ ಎಸ್ ಎಸ್ ಪಿಯಲ್ಲಿ ಅಪ್ಲಿಕೇಶನ್ ಹಾಕುವ ಒಂದು ವೆಬ್ಸೈಟ್ ಇದೆ. ಇದರಲ್ಲಿ ರಾಜ್ಯ ವಿದ್ಯಾರ್ಥಿ ವೇತನ ತಂತ್ರಾಂಶ ಅಂದರೆ ಪೋರ್ಟಲ್ ಅಂತ ಇರುತ್ತೆ. ಈ ಒಂದು ವೆಬ್ಸೈಟ್ ಲಿಂಕ್ ನಿಮಗೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿದ್ದೀನಿ. ಅದನ್ನು ಕ್ಲಿಕ್ ಮಾಡಿ ನೀವು ಡೈರೆಕ್ಟ್ ಅಪ್ಲೈ ಮಾಡ್ಬೋದು. ಇಲ್ಲಿ click here to apply pre matric scholarship ಅಂತ ಇದೆ, ಇದನ್ನು ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಅದಕ್ಕಿಂತ ಮೊದಲು ಯಾರು ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿಗಳ ಅರ್ಜಿ ಸ್ಥಿತಿ, ಹೋದ ವರ್ಷ ಎಷ್ಟು ಸ್ಕಾಲರ್ಶಿಪ್ ಜಮಾ ಆಗಿದೆ, ಎಸ್ ಎಸ್ ಪಿ ಬಗ್ಗೆ ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳಲು ಇಲ್ಲಿ ಕ್ಲಿಕ್ ಮಾಡಿ ತಿಳಿದುಕೊಳ್ಳಿ. ಇಲ್ಲಿ track the construction worker status ಅಂತ ಇದೆ, ಅದನ್ನು ಕೂಡ ಕ್ಲಿಕ್ ಮಾಡಿ ನೀವು ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಜಮಾ ಆಗಿದ್ದ ಬಗ್ಗೆ ತಿಳ್ಕೊ ಮಾಹಿತಿಯನ್ನು ತಿಳಿದುಕೊಳ್ಬೋದು. ಓಕೆ, ಈಗ ಎಲ್ಲ ವಿದ್ಯಾರ್ಥಿಗಳು ಎಸ್ ಎಸ್ ಪಿ ಅಪ್ಲೈ ಮಾಡುವವರು ಇಲ್ಲಿ ಕ್ಲಿಕ್ ಮಾಡಬೇಕಾಗುತ್ತೆ. Click here to apply scholarship ಅಂತ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಇದರಲ್ಲಿ registration are close for scholarship backward classes welfare department ಅಂತ ಬರುತ್ತೆ. ಇದರ ಅರ್ಥ ಬಿ ಸಿ ಡಬ್ಲ್ಯೂ ಡಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಂತ ಈ ಒಂದು ಅಪ್ಲಿಕೇಶನ್ ಕ್ಲೋಸ್ ಆಗಿದೆ. ಓನ್ಲಿ ಮೈನಾರಿಟಿ ಸ್ಟೂಡೆಂಟ್ಸ್ಗಳಿಗೆ ಮಾತ್ರ ಈ ಒಂದು ಅಪ್ಲಿಕೇಶನ್ ಓಪನ್ ಇದೆ. ಇಲ್ಲಿ ಹೊಸ ಖಾತೆಯನ್ನು ಸೃಜಿಸಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಇದೆ. ಯಾರು ಆಲ್ರೆಡಿ ಖಾತೆಯನ್ನು ಸೃಜನೆ ಮಾಡ್ಕೊಂಡಿದ್ದಾರೆ ಅವರು ಇಲ್ಲಿ ಕ್ಲಿಕ್ ಮಾಡಿ ಅಂತ ಇದೆ. ಇಲ್ಲಿ ಹೊಸ ಖಾತೆಯನ್ನು ಸೃಜಿಸಲು ಇಲ್ಲಿ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ನಿಮ್ಮ ಎಸ್ ಟಿ ಎಸ್ ನಂಬರನ್ನು ಎಂಟರ್ ಮಾಡಬೇಕಾಗುತ್ತೆ. ಎಸ್ ಟಿ ಎಸ್ ನಂಬರ್ ನಿಮ್ಮದು ಯಾವ ರೀತಿ ಇದೆ, ನಿಮ್ಮ ಸ್ಟೂಡೆಂಟ್ ಎಸ್ ಟಿ ಎಸ್ number ನಿಮ್ಮ ಮಾರ್ಕ್ಸ್ ಕಾರ್ಡಲ್ಲಿ ಅಥವಾ ನಿಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು ಅಂತ ಪಡೆದುಕೊಂಡು only ninth and tenth students. Okay, ಆ ಒಂದು ಎಸ್ ಟಿ ಎಸ್ ನಂಬರನ್ನು ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಸರಿಯಾಗಿ ಎಂಟರ್ ಮಾಡ್ಕೊಳ್ಳಿ. ಎಂಟರ್ ಮಾಡಿ ಇಲ್ಲಿ ಗೆಟ್ ಡಾಟಾ ಅಂತ ಕೊಟ್ಟ ತಕ್ಷಣ ಈ ರೀತಿ ಏನಾದರೂ ಬಂದರೆ ಅಥವಾ ಈ ರೀತಿ ಬರದೇ ಇದ್ದರೆ ಏನಿರುತ್ತೆ, ಡೈರೆಕ್ಟಾಗಿ ನಿಮ್ಮೆಲ್ಲ ಇನ್ಫಾರ್ಮೇಷನ್ ತೋರಿಸುತ್ತೆ. ಡೈರೆಕ್ಟಾಗಿ ನೀವು ಲಾಗಿನ್ ಮಾಡ್ಕೋಬೋದು. S A T S already registered, kindly login with credential ಅಂತ ಈ ಥರ ಬರುತ್ತೆ. ಈ ಥರ ಬಂದರೆ ಏನು ಮಾಡಬೇಕು ಅಂದರೆ ಇದನ್ನು ಓಕೆ ಅಂತ ಕೊಡಿ. ಇಲ್ಲಿ ಕೆಳಗಡೆ ನೀವು ಇಲ್ಲಿ ಲಾಗಿನ್ ಅಂತ ಇದೆ, ಈ ಕಡೆ ಇಲ್ಲಿ ಲಾಗಿನ್ ಅಂತ ಇದೆ, ಈ ಲಾಗಿನ್ ಕ್ಲಿಕ್ ಮಾಡಿ. ಇಲ್ಲಿ ಕೆಳಗಡೆ ಪಾಸ್ವರ್ಡ್ ಮರಿತಿರೋರ ಅಂತ ಇರುತ್ತೆ, ಇದು ಪಾಸ್ವರ್ಡ್ ಮರಿತಿರೋ ಇಲ್ಲಿ ಕ್ಲಿಕ್ ಮಾಡಿ. ಆಮೇಲೆ ಇಲ್ಲಿ ಯೂಸರ್ ಯೂಸರ್ ನೇಮ್ ಅಂದರೆ ನಿಮ್ಮ ಎಸ್ ಟಿ ಎಸ್ ನಂಬರ್ ಇನ್ನೊಂದು ಸಲ ಕೊಡಿ. S T S number S T S number ನಿಮ್ದು ಏನು ಎಸ್ ಟಿ ಎಸ್ ನಂಬರ್ ಇದೆ ಆ ಎಸ್ ಟಿ ಎಸ್ ನಂಬರ್ ಇನ್ನೊಂದು ಸಲ ಇಲ್ಲಿ ಮೆನ್ಷನ್ ಮಾಡಿ. ಓಕೆನಾ? ಈ ಒಂದು S T S number mention ಮಾಡಿದ ತಕ್ಷಣ ಹೊಸ ಒಂದು ಪಾಸ್ವರ್ಡ್ ಏನಾದರೂ ಒಂದು ಹೊಸ ಒಂದು ಪಾಸ್ವರ್ಡ್ ಇಡಿ. ಫಾರ್ ಎಕ್ಸಾಂಪಲ್ ನಿಮ್ಮ ಹೆಸರು ಏನಿದ್ದರೆ ಅದು ಒಂದು ಆ ಹೆಸರನ್ನು ಇಡಿ. ಫಾರ್ ಎಕ್ಸಾಂಪಲ್ ಹೆಸರು ಬೇರೆ ಬೇರೆ ಇರುತ್ತೆ. ಫಾರ್ ಎಕ್ಸಾಂಪಲ್ ಒಂದು ಹೆಸರು ನಾನು ಇಲ್ಲಿ ತೆಗೆದುಕೋತೀನಿ. ಸಮೀರ್ ಅಂತ ಏನಾದರೂ ಹೆಸರಿದ್ದರೆ S A M W R Sameer at one two three ಅಂತ ಇಡಿ. ನಿಮ್ಮ ಹೆಸರು ಸಮೀರ್ ಇದ್ದರೆ ಸಮೀರ್ ಅಂತ ಇಡಿ. ಯಾವ್ದು ಹೆಸರಿದೆ ಅದೇ ಒಂದು ಪಾಸ್ವರ್ಡ್ ಇಲ್ಲಿ ಮೆನ್ಷನ್ ಮಾಡ್ಬೋದು. ಆ್ಯಟ್ ಒನ್ ಟೂ ತ್ರೀ ಅಂತ ಇಟ್ಟು ಇಲ್ಲಿ ಒ ಟಿ ಪಿ ಪಡೆಯಿರಿ ಅಂತೇಳಿ ಕ್ಲಿಕ್ ಮಾಡಬೇಕಾಗುತ್ತೆ. ಒ ಟಿ ಪಿ ಪಡೆಯಿರಿ ಅಂತ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ನಿಮ್ಮ ಮೊಬೈಲ್ಗೆ ಒಂದು ಒ ಟಿ ಪಿ ಬರುತ್ತೆ. ಇಲ್ಲಿ ಯಾವ್ದು ನಿಮ್ಗೆ ಒ ಟಿ ಪಿ ಬರುತ್ತೆ ಆ ಒ ಟಿ ಪಿಯನ್ನು ಇಲ್ಲಿ ಎಂಟರ್ ಮಾಡಿ ಏನು ಮಾಡೋಕೆ, ಚೇಂಜ್ ಪಾಸ್ವರ್ಡ್ ಅಂತ ಚೇಂಜ್ ಪಾಸ್ವರ್ಡ್ ಅಂತ ಕ್ಲಿಕ್ ಮಾಡಿ ಇಲ್ಲಿ ಓಕೆ ಕೊಡಬೇಕಾಗುತ್ತೆ. ಇದು ಆದ ತಕ್ಷಣ ನಿಮಗೆ ಅದು ಸಕ್ಸಸ್ಫುಲ್ ಆಗಿ ಓಪನ್ ಆಗುತ್ತೆ. ಆದ ತಕ್ಷಣ ಮತ್ತೆ ಅಗೇನ್ ನೀವು ಲಾಗಿನ್ ಮಾಡಿಕೊಂಡು ಇಲ್ಲಿ ಲಾಗಿನ್ ಮಾಡಿಕೊಂಡು ನಿಮ್ಮ S S P I D ನೀವು ಯಾವ್ದು ಪಾಸ್ವರ್ಡ್ ಇಟ್ಟಿದ್ದೀರಿ, for example Sameer at one two three ಅದನ್ನು ಕ್ಲಿಕ್ ಮಾಡಿ ಇಲ್ಲಿ ಲಾಗಿನ್ ಮಾಡಬೇಕಾಗುತ್ತೆ. ಲಾಗಿನ್ ಮಾಡಿದ ತಕ್ಷಣ ಯಾವ ರೀತಿ ಇಂಟರ್ಫೇಸ್ ತೋರಿಸುತ್ತೆ ಈಗ ನೋಡೋಣ. ಲಾಗಿನ್ ಮಾಡಿದ ತಕ್ಷಣ ಈ ರೀತಿಯ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇದರಲ್ಲಿ ಪೋಷಕರು ಅನೈರ್ಮಲ್ಯ ವೃತ್ತಿಯಲ್ಲಿ ತೊಡಗಿರುವರೆ ಅಂತ ಇರುತ್ತೆ. ಅಲ್ಲಿ ನೋ ಅಂತ ಇರುತ್ತೆ. ಅದನ್ನು ಓಕೆ ಅಂತ ಸೇವ್ ಆ್ಯಂಡ್ ಪ್ರೊಸೀಡ್ ಅಂತ ಕೊಡಬೇಕು. ನೆಕ್ಸ್ಟ್ ಇಲ್ಲಿ ಮುಸ್ಲಿಂ ವಿದ್ಯಾರ್ಥಿ ಆಗಿದ್ದರೆ ಇಲ್ಲಿ ನೋಡಿ do have caste certificate ಅಂತ ಇದೆ. ಇಲ್ಲಿ ಮುಸ್ಲಿಂ ವಿದ್ಯಾರ್ಥಿಗಳಿದ್ದರೆ ಇಲ್ಲಿ ಯಾವ ಮುಸ್ಲಿಂ ವಿದ್ಯಾರ್ಥಿಗಳು ಮುಸ್ಲಿಂ ಅಂತ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಜೈನ, ಫಾರ್ ಎಕ್ಸಾಂಪಲ್ ಇಲ್ಲಿ ರಿಲಿಜನ್ ಇದ್ದಲ್ಲಿ ಮುಸ್ಲಿಂ, ಕ್ರಿಶ್ಚಿಯನ್, ಬೌದ್ಧ, ಪಾರ್ಸಿ ಹಾಗೂ ಜೈನ ಅಂತ ಇರುತ್ತೆ. ನೀವು ಯಾವ ಕಾಸ್ಟಿಗೆ ಒಳಪಡ್ತೀರ ಅದನ್ನು ಕ್ಲಿಕ್ ಮಾಡಿ ಇಲ್ಲಿ ಕೆಳಗಡೆ N S P I D ಕೊಡಬೇಕಾಗುತ್ತೆ. N S P I D ಈ ವರ್ಷ ರಿಜಿಸ್ಟ್ರೇಷನ್ ಮಾಡಿಕೊಂಡಿರುವಂಥ N S P D ಆಗಿರಬೇಕಾಗುತ್ತೆ. N S P I D ಎರಡು ಸಾವಿರ K A two thousand twenty two ಅಂತ ಇರಬೇಕಾದಂಥ ಒಂದು N S P I D ಅದನ್ನು ಇಲ್ಲಿ ಮೆನ್ಷನ್ ಮಾಡಿ. ಆಮೇಲೆ ಇಲ್ಲಿ ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಇರುತ್ತೆ. ಕಾಸ್ಟ್ ಇನ್ಕಮ್ ಏನಾದರೂ ಸಪ್ರೇಟ್ ಇದ್ದರೆ ಸಪ್ರೇಟ್ ಸಪ್ರೇಟ್ ಎಂಟರ್ ಮಾಡಿ, ಅಥವಾ ಒಂದರಲ್ಲಿ ಇದ್ದರೆ ಒಂದರಲ್ಲಿ ಅದನ್ನು ಎಂಟರ್ ಮಾಡಿಕೊಂಡು ಇಲ್ಲಿ ಎಸ್ ಅಂತ ಕೊಟ್ಟು ಸೇವ್ ಆ್ಯಂಡ್ ಪ್ರೊಸೀಡ್ ಅಂತ ಕೊಟ್ಟ ತಕ್ಷಣ ಆಟೋಮೆಟಿಕ್ಕಾಗಿ ನಿಮ್ಮ ಕಾಸ್ಟ್ನಲ್ಲಿರೋ ಹೆಸರು ಸರ್ಚ್ ಆಗಿ ಇಲ್ಲಿ ಓಕೆ ಆಗುತ್ತೆ. ಇಲ್ಲಿ ಆದ ತಕ್ಷಣ ಕೆಳಗಡೆ ಈ ರೀತಿ ಇಂಟರ್ಫೇಸ್ ಓಪನ್ ಮಾಡ್ಕೋಬೇಕು. ಈ ರೀತಿ ಸ್ಕ್ರೋಲ್ ಮಾಡಿದ ತಕ್ಷಣ ಪರ್ಸನ್ ವಿತ್ ಡಿಸಬಿಲಿಟಿ ಇರುತ್ತೆ. ಇಲ್ಲಿ ಎಸ್ ಇದ್ದರೆ ಎಸ್, ನೋ ಇದ್ದರೆ ನೋ. ಅಂದರೆ ಅಂಗವಿಕಲ ವಿದ್ಯಾರ್ಥಿಗಳಿದ್ದರೆ ಎಸ್, ಅಂಗವಿಕಲ ವಿದ್ಯಾರ್ಥಿ ಇಲ್ಲದಿದ್ದರೆ ನೋ. ಈ ರೀತಿ ಕೊಟ್ಟು ಇಲ್ಲಿ ಓಕೆ ಮಾಡ್ಕೋಬೇಕು. ಆಮೇಲೆ ಈ ರೀತಿ ಎಲ್ಲ ಪರ್ಸನಲ್ ಡೀಟೇಲ್ ಬರುತ್ತೆ. ಇಲ್ಲಿ ಎಲ್ಲ ಹೋಮ್ ಡಿಸ್ಟಿಕ್ ಯಾವುದಿದೆ ಹೋಮ್ ಡಿಸ್ಟಿಕ್ ಮಾಡಿಕೊಂಡು, ತಾಲೂಕು ಯಾವುದಿದೆ ತಾಲೂಕು, ಆಮೇಲೆ ಅಸೆಂಬ್ಲಿ ಕಾನ್ಸ್ಟಿಟ್ಯೂಷನ್ ಯಾವ ವಿಧಾನಸಭಾ ಮತಕ್ಷೇತ್ರ, ಪಿನ್ ಕೋಡ್, ಆಮೇಲೆ ನಿಮ್ಮ ಅಡ್ರೆಸ್, ಆಮೇಲೆ do domicile Karnataka S ಅಂತ ಕೊಡಿ. ಅಲ್ಲಿ ಆರು ಡೀಟೇಲ್ ಆರ್ ಕರೆಕ್ಟ್, ಎಲ್ಲ ಡೀಟೇಲ್ ಏನಾದರೂ ಸರಿಯಾಗಿದ್ದರೆ ಇಲ್ಲಿ ಎಸ್ ಅಂತ ಕೊಟ್ಟು ಇಲ್ಲಿ ಸೇವ್ ಆ್ಯಂಡ್ ಪ್ರೊಸೀಡ್ ಅಂತ ಕೊಡಬೇಕಾಗುತ್ತೆ. ಇಲ್ಲಿ ಡೇ ಸ್ಕಾಲರ್ ಇದೆ, day scholar save and proceed ಅಂತ ಕೊಟ್ಟ ತಕ್ಷಣ ಯಾವ ರೀತಿ ಬರುತ್ತೆ ಈಗ ನೋಡೋಣ. ಮತ್ತೆ ಸೇವ್ ಆ್ಯಂಡ್ ಪ್ರೊಸೀಡ್ ಕೊಟ್ಟ ತಕ್ಷಣ ಈ ರೀತಿ ಪ್ರಿವ್ಯೂ ಫಾರ್ಮ್ ಬರುತ್ತೆ. ಪ್ರಿವ್ಯೂ ಫಾರ್ಮಲ್ಲಿ ಕೆಳಗಡೆ I agree above displayed correct, ಇಲ್ಲಿ ಎಲ್ಲ ಇನ್ಫಾರ್ಮೇಷನ್ ನಿಮ್ಮ ಏನು ಹಾಕಿರ್ತೀರಾ, ಕಾಸ್ಟ್ ಇನ್ಕಮ್ ನಂಬರ್ ಆಗಿರಲಿ, ನಿಮ್ಮ ಹೆಸರಾಗಿರಲಿ, ಎಲ್ಲವನ್ನು ಸರಿಯಾಗಿ ತಿಳಿದುಕೊಂಡು ಇಲ್ಲಿ ಸರಿಯಾಗಿ ನಿಮ್ಮ ಹೆಸರೇ ಬಂದಿದೆಯಾ ಎಲ್ಲ ಅನ್ನೋದನ್ನು ತಿಳಿದುಕೊಂಡು, ವಿದ್ಯಾರ್ಥಿ ಹೆಸರು ಬಂದಿದೆಯಲ್ಲ ತಿಳಿದುಕೊಂಡು ಇಲ್ಲಿ I agree ಅಂತ ಇಲ್ಲಿ ಕ್ಲಿಕ್ ಮಾಡಿ ಕೆಳಗಡೆ ಫೈನಲ್ ಸಬ್ಮಿಟ್ ಅಂತ ಕೊಡಬೇಕಾಗುತ್ತೆ. ಫೈನಲ್ ಸಬ್ಮಿಟ್ ಕೊಟ್ಟ ತಕ್ಷಣ ಫೈನಲ್ ಒಂದು ಪ್ರಿಂಟ್ ಬರುತ್ತೆ. ಅದು ಯಾವ ರೀತಿ ಇರುತ್ತೆ ಅದನ್ನು ನೋಡೋಣ. ಫೈನಲ್ ಸಬ್ಮಿಟ್ ಮಾಡಿದ ತಕ್ಷಣ ಈ ರೀತಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇದು ಒಂದು ಅಪ್ಲಿಕೇಶನ್ ಓಪನ್ ಆಗುತ್ತೆ. ಅಂದರೆ ಸಬ್ಮಿಟ್ ಮಾಡಿರುವಂಥ ಒಂದು ಸ್ವೀಕೃತಿ ಓಪನ್ ಆಗುತ್ತೆ. ಇದು ವಿದ್ಯಾರ್ಥಿ ವೇತನಕ್ಕಾಗಿ ಸ್ವೀಕೃತಿ, ವಿದ್ಯಾರ್ಥಿ ವೇತನಕ್ಕಾಗಿ ಸ್ವೀಕೃತಿ ಅಂತ ಇರುತ್ತೆ. ಇದರಲ್ಲಿ ನಿಮ್ಮ ಎಲ್ಲ ನೀವು ಹಾಕಿರುವಂಥ ಹೆಸರು, ವಿದ್ಯಾರ್ಥಿ ಹೆಸರು, ಎಸ್ ಟಿ ಎಸ್ ನಂಬರ್, ಆಮೇಲೆ ಎಷ್ಟನೇ ಕಾಲ ಎಷ್ಟನೇ ಶಾಲೆಯಲ್ಲಿ ಎಷ್ಟು ಒಂಬತ್ತನೇ ತರಗತಿ ಅಥವಾ ಹತ್ತನೇ ತರಗತಿಯಲ್ಲಿ ಕಲಿತಿದ್ದಾರೆ ಅನ್ನೋ ಬಗ್ಗೆ ಒಂದು ಮಾಹಿತಿ, ಆಮೇಲೆ ಶಾಲೆ ಹೆಸರು, ಡೈಸ್ ಕೋಡ್, ಆಮೇಲೆ ಡೇ ಸ್ಕಾಲರ್, ಡೇ ಸ್ಕಾಲರ್ ಈ ಒಂದು ನಿರ್ವಹಿಸುವ ಇಲಾಖೆ ಯಾವುದಂದರೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ, ಮೈನಾರಿಟಿ ಡೆವಲಪ್ಮೆಂಟ್ ಕಾರ್ಪೊರೇಷನ್. ಇಲ್ಲಿ ಸರ್ಟ್ ಕಾಸ್ಟ್ ಸರ್ಟಿಫಿಕೇಟ್ ಬರುತ್ತೆ. ನೀವು ಕಾಸ್ಟ್ ಯಾವ ನಂಬರ್ ಎಂಟರ್ ಮಾಡಿರ್ತಾರೆ ಕಾಸ್ಟ್ ಸರ್ಟಿಫಿಕೇಟ್, ಆಮೇಲೆ ಇನ್ಕಮ್ ಯಾವ್ದು ಎಂಟರ್ ಮಾಡಿರ್ತಾರೆ ಇನ್ಕಮ್ ಸರ್ಟಿಫಿಕೇಟ್, ಆಮೇಲೆ ಇಲ್ಲಿ ಮೊಬೈಲ್ ಸರ್ಟಿಫಿಕೇಟ್ ಕೂಡ ಬರುತ್ತೆ. ವಸತಿ ನಿಲಯದ ನೋಂದಣಿ ಸಂಖ್ಯೆಯಲ್ಲಿ ಇಲ್ಲಿ ಏನೇ ಅಂತ ಬರುತ್ತೆ. ರೇಷನ್ ಕಾರ್ಡ್ ನೀವು ಕೊಟ್ಟರೆ ರೇಷನ್ ಕಾರ್ಡ್ ಎಸ್ ಅಂತ ಬರುತ್ತೆ, ಇಲ್ಲದಿದ್ದರೆ ಇಲ್ಲಿ ಬರೋದಿಲ್ಲ. ಓಕೆ, ಈ ರೀತಿ ಬಂದ ತಕ್ಷಣ ರಿಜಿಸ್ಟ್ರೇಷನ್ ಮಾಡಿಕೊಂಡ್ರೆ ಅಂತ ನೋಡಿ ಇಲ್ಲಿ ದಿನಾಂಕ ಕೂಡ ಇದೆ, ಒಂದು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಒಂದು ಅಪ್ಲಿಕೇಶನ್ ಬಿದ್ದಿದೆ. ಈ ರೀತಿ ಸರಿಯಾಗಿ ಬಂದರೆ ನಿಮಗೆ ಸ್ಕಾಲರ್ಶಿಪ್ ಸರಿಯಾಗಿ ಅಮೌಂಟ್ ಬರುತ್ತೆ. ಒಂದು ವೇಳೆ ಇಲ್ಲಿ N S P I D ಬರದೇ ಇದ್ದರೆ ಇದಕ್ಕೆ ಯಾಕೆ ಬಂದಿಲ್ಲ ಅಂತ ನೀವೇನಾದರೂ ಕೇಳ್ಬೋದು. ಏನೇ ಇನ್ನೇನಾದರೂ ಡೌಟ್ ಇದ್ದರೆ ಕೂಡ ಕಮೆಂಟ್ಸ್ ಕೂಡ ಮಾಡಿ. ಇಲ್ಲಿ ಎನ್ ಎಸ್ ಪಿ ಡಿ ಯಾಕೆ ಬಂದಿಲ್ಲ ಅಂದರೆ ಇದು ಎರಡು ಸಾವಿರ ಇಪ್ಪತ್ತರ I D ಇತ್ತು, ಆದ ಕಾರಣ ಇದು ಇದರಲ್ಲಿ ಅಕ್ಸೆಪ್ಟ್ ಆಗೋದಿಲ್ಲ. ಎರಡು ಸಾವಿರ ಇಪ್ಪತ್ತೆರಡರ I D ಇದ್ದರೆ ಕಂಪಲ್ಸರಿಯಾಗಿ ಎನ್ ಎಸ್ ಪಿ ಡಿಯಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ಓಕೆನಾ? ಮೆನ್ಷನ್ ಮಾಡಿದ ತಕ್ಷಣ ಇಲ್ಲಿ ಕೊನೆಯದಾಗಿ ಕೂಡ ಇಲ್ಲಿ ಬರುತ್ತೆ. ಹಾಗಾದರೆ ಈಗ ಈ ಒಂದು ಅಪ್ಲಿಕೇಶನ್ ಸಲ್ಲಿಸಲು ಯಾವೆಲ್ಲ ದಾಖಲಾತಿಗಳು ಬೇಕು ಅನ್ನೋದ್ರ ಬಗ್ಗೆ ಕೂಡ ನೋಡೋಣ. ಅರ್ಜಿ ಸಲ್ಲಿಸಲು ಮುಖ್ಯವಾಗಿ ಬೇಕಾಗುವ ದಾಖಲಾತಿಗಳು: ವಿದ್ಯಾರ್ಥಿಯು ಒಂಬತ್ತನೇ ಮತ್ತು ಹತ್ತನೇ ತರಗತಿಯಲ್ಲಿ ಕಲಿಯುತ್ತಿರಬೇಕು, ಒಂಬತ್ತನೇ ಅಥವಾ ಹತ್ತನೇ ತರಗತಿಯಲ್ಲಿ ಕಲಿಯುತ್ತಿರಬೇಕಾಗುತ್ತೆ. ವಿದ್ಯಾರ್ಥಿಯ ಎಸ್ ಟಿ ಎಸ್ ಸಂಖ್ಯೆ ಶಾಲಾ ಮುಖ್ಯೋಪಾಧ್ಯಾಯರಂತ ಪಡೆಯಬೇಕಾಗುತ್ತೆ. ಆಮೇಲೆ ವಿದ್ಯಾರ್ಥಿಯ N S P scholarship print, ಯಾವ್ದು ಈ ವರ್ಷ ಹಾಕಿರುವಂಥ N S P scholarship print, ಆಮೇಲೆ ಜಾತಿ ಮತ್ತು ಆದಾಯ ಪ್ರಮಾಣಪತ್ರ, ಆಮೇಲೆ ವಿದ್ಯಾರ್ಥಿಯ ತಂದೆ ಮತ್ತು ತಾಯಿ ಆಧಾರ್ ಕಾರ್ಡ್, ಆಮೇಲೆ mobile card, mobile number. Okay, ಈ ಒಂದು ಮೊಬೈಲ್ ನಂಬರ್ ಕೂಡ ಕಂಪಲ್ಸರಿ ಆಗಬೇಕಾಗುತ್ತೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರು ಇದೆ. ಯಾರಿಗೆಲ್ಲ ಈ ವಿಡಿಯೋ ಲೈಕ್ ಆಗಿದೆ, ಯಾರಿಗೆ ಈ ಒಂದು ವಿಡಿಯೋ ಇಷ್ಟವಾಗಿದೆ, ಸರಿಯಾದ ಮಾಹಿತಿಯನ್ನು ತಿಳಿಸುವ ಒಂದು ಈ ಒಂದು ಚಾನಲ್ ಆಗಿದೆ, ಪ್ರತಿಯೊಬ್ಬರು ಮಿಸ್ ಮಾಡದೆ ಕೆಳಗಡೆ ರೆಡ್ ಬಟನ್ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಇನ್ನಿತರೆ ಇದಕ್ಕೆ ಸಂಬಂಧಪಟ್ಟ ಮುಖ್ಯವಾದಂಥ ಮಾಹಿತಿಯನ್ನು ತಕ್ಷಣ ತಿಳಿದುಕೊಂಡು ನೀವು ಸರಿಯಾದ ಅಪ್ಲಿಕೇಶನ್ ಹಾಕಿಕೊಳ್ಳೋರಾಗ್ತೀರಾ. ಮಿಸ್ ಮಾಡಿದ್ರೆ ನಿಮಗೆ ನೀವೇ ಜವಾಬ್ದಾರರು. ಯಾಕಂದರೆ ನಿಮಗೆ ಮಾಹಿತಿ ಗೊತ್ತಾಗದೇ ಇದ್ದಲ್ಲಿ ನೀವು ಹಂಡ್ರೆಡ್ ಪರ್ಸೆಂಟ್ ಮಿಸ್ ಆಗ್ತೀರಾ. ಮಿಸ್ ಆದರೆ ಎನ್ ಎಸ್ ಪಿ ಸ್ಕಾಲರ್ಶಿಪ್ ಕೂಡ ಬರಲ್ಲ, ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಕೂಡ ಬರಲ್ಲ, ಆಮೇಲೆ ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಕೂಡ ಬರಲು ಸಾಧ್ಯವಿಲ್ಲ. ಯಾವ ರೀತಿ ನಾವು ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀವಿ ಅದನ್ನೇ ನೀವು ಮಾಡ್ತಾ ಹೋದರೆ ಸರಿಯಾಗಿ ಅಪ್ಲಿಕೇಶನ್ ಹಾಕಿಕೊಳ್ತೀರಾ. ಒಟ್ಟಿನಲ್ಲಿ ಯಾರು ಮಿಸ್ ಮಾಡದೆ ಕೆಳಗಡೆ ರೆಡ್ ಬಟನ್ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೇಕು ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಈ ಒಂದು ಮಾಹಿತಿ ಬಹಳಷ್ಟು ಮುಖ್ಯವಾಗಿದೆ. ಪ್ರತಿಯೊಬ್ಬ ವಿದ್ಯಾರ್ಥಿಗಳಲ್ಲಿ, ಪ್ರತಿಯೊಬ್ಬ ನಿಮ್ಮ ಶೇ ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗಳಲ್ಲಿ ಎಲ್ಲವನ್ನು ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ. ಇದು ಬಹಳಷ್ಟು ಮುಖ್ಯವಾಗಿದೆ. ಪ್ರತಿಯೊಬ್ಬರು ಇದು ಅರ್ಜಿಯನ್ನು ಸಲ್ಲಿಸಲೇಬೇಕಾಗಿದೆ. ಓಕೆನಾ? ಧನ್ಯವಾದಗಳು.